ಈ ಥರ ಇದೆ, ಈ ಥರ ತಿದ್ರ ಅಂತ ಹೇಳಲ್ಲ.
ಹಾಂ.
ಯಾಕಂದ್ರೆ ನೀವು ಹೆಸರು ತಿದ್ದಬಹುದು ಪ್ರತಿಯೊಂದು. ಆ ಒಂದು ನೀವು ಜನ್ಮ ಜನಾಂಗ ಜಾತಿ ಇಲ್ಲ ಸರ್, ಈಗ ಯಾರು ಬರ್ಸಲ್ಲ.
ಆ ಬೇಡ ಬೇಡ ಅಂದ್ರೆ ಅದು ಬರುತ್ತಾ? ಬರ್ಸಲ್ಲ.
ಬೇಡ್ರಂತ ಯಾರು
ಅಲ್ಲ, ಹಿಂದೆ ಯಾವನು ಇದೆ ಅಂತಾನು
ಮುಂಚೆ ಮುಂಚೆ ಮಾಡೋದು ಬೇಡ್ರ
ಇದೆ ಮೇಡಮ್, ನಂದು ಕೂಡ ನಮ್ದು
ಕೂಡ
ಮುಂಚೆ ಬೇಡ ಅಂತ ಮಾಡೋದು.
ಕೂಡ ಬೇಡ ಅಂತ ಬರಿತಿದ್ರು ಮೊದಲು. ಈ ಒಂದು ತೊಂಬತ್ ಎಂಟೊಂಬತ್ತು ತೊಂಬತ್ತಾದ್ಮೇಲೆ ಯಾವಾಗ ಬೇಡರು, ವಾಲ್ಮೀಕಿ, ಬೇಡರ ಮಕ್ಕಳು, ಬೇಡ, ತಳವಾರ, ವಾಲ್ಯಕರ ಬಂದು ನಮ್ಮ ಸಮುದಾಯದವರು ಅದೆಲ್ಲ ಕಾರ್ಯಕ್ರಮ ಮಾಡ್ತಾರೆ ಮೊದಲು.
ಹಾಂ. ಹೌದು. ಹ್ಞೂ. ತಳವಾರ.
ಈಗ ಬೇರೆ ಜಾತಿಯವರು ಕೂಡ ಮಾಡ್ತಾ ಇದ್ದಾರೆ, ವಾಲ್ಯಕರ ತನಕ ಆಮೇಲೆ ತಳವಾರ ಅವರೆಲ್ಲ ಮಾಡ್ತಾ ಇದ್ದಾರೆ.
ಹ್ಞೂ.
ಅವರು ನಮ್ಮನ್ನ ಕೈಯಕ್ಕೆ ಪ್ರಯತ್ನ ಮಾಡ್ತಾ ಇದ್ದಾರೆ, ನಮ್ಮ ನಮ್ಮ ಹಕ್ಕುಗಳನ್ನು.
ಹ್ಞೂ.
ಇಲ್ಲಿ ನೀವು ಮಾಡಿ ಮೇಡಮ್, ಡೈಲಿ ಪೇಪರಲ್ಲಿ ನೋಡ್ತೀರಿ, ವಾರ್ತೆಗಳು ನೋಡ್ತಾ ಇದ್ದೀರಿ.
ಹ್ಮ್.
ಯಾಕಂದ್ರೆ ನಮ್ಮ ಮೀಸಲಾತಿ ಇನ್ನೊಬ್ರು ಯಾಕೆ ಕೊಡ್ಬೇಕಂತ ಈ ಬೇರೆ ಬೇರೆ ಕಾರ್ಯಕ್ರಮ ಮಾಡ್ತಾ ಇದ್ದಾರೆ ನಾವು.
ಹಾಂ.
ಹಂಗಾಗಿ ಸ್ವಲ್ಪ ತಾವು ಎಚ್ಚರ ವಹಿಸಿ ನಿಮ್ಮ ಮಕ್ಕಳಿಗೆ ಮಕ್ಕಳೇ
ಹ್ಞೂ.
ಈಗಲಿಂದಾನೇ ನೀವು ಮುಂದಾಲೋಚನೆ.
ಇಲ್ಲ ಮೇಡಮ್. ಯಾಕಂದ್ರೆ ಚಿತ್ರದುರ್ಗದಲ್ಲಿ ಈಗ ಜಾಸ್ತಿ ಪರಿಶಿಷ್ಟ ಪಂಗಡವರು ಜಾಸ್ತಿ, ಹಾಗಾಗಿ ನಿಮ್ಮ ಶಾಲೆ ಕೂಡ ಜಾಸ್ತಿ ಇರ್ಬೋದು.
ಹ್ಞೂ.
ಹಾಗೆ ಸ್ವಲ್ಪ ಎಚ್ಚರ ವಹಿಸಿ ನೀವು ಸ್ಯಾಟ್ಸ್ ತಯಾರು ಆನ್ಲೈನ್ ಮಾಡ್ಬೇಕಾದ್ರೆ ಸಾವಿರದ ಒಂದೂರ ಮೂವತ್ತ್ಮೂರು
ಹ್ಞೂ.
ಇದು ನಾವು ನಿಮ್ಮ ಕಮಿಷನರ್ ಕೂಡ ಮಾತಾಡಿದ್ದಾರೆ, ನಮ್ಮವರು ದೊಡ್ಡವರು ಬೆಂಗಳೂರಿನವರು. ಇಲ್ಲಪ್ಪ ನಾವೇನು ಮಾಡೋಕ್ಕಾಗಲ್ಲ, ಸ್ಕೂಲಲ್ಲೇ ಮಾಡೋದು.
ಹ್ಞೂ.
ನಮ್ಗೆ ಸ್ವಲ್ಪ ಎಚ್ಚರ ವಹಿಸಿ ಸ್ವಲ್ಪ ಮಕ್ಕಳು ನಮ್ಮ ಮಕ್ಕಳ ಮುಂದಿನ ಭವಿಷ್ಯಕ್ಕಾಗಿ ತಮ್ಮಲ್ಲಿ ನಮ್ಮ ಕಳಕಳಿ. ನಮಸ್ತೆ.
ಅಷ್ಟೇ ಮೇಡಮ್, ನಾವೇ ಮತ್ತೆ.
ಇಲ್ಲಿ ನಾಯಕ ಇನ್ಕ್ಲೂಡಿಂಗ್ ತಳವಾರ ಪರಿವಾರ ಬರ್ತದೆ. ಬಟ್ ಸಾವಿರದ ಒಂದೂರ ಮೂವತ್ತ್ಮೂರು ಮಾಡಿದ್ರೆ ನಾಯಕ ಅಂತ ಅಷ್ಟೇ ಬರ್ತದೆ,
ಮತ್ತೆ ಬಿಳಿ ಪೈಪ್ ತರ್ಬೇಕಾ ಕರೆಂಟ್?
ನಾಯಕ.
ನಾಯಕ ಅಷ್ಟೇ ಬರ್ತದೆ.
ಸರ್, ನಮಗೆ ಯಾವನ ಇದು ಯಾವ ಥರ
ಇದೆ ಆಲ್ ಓವರ್ ಮಾರ್ಕ್ ಮೇಡಮ್, all over ಕರ್ನಾಟಕದಲ್ಲಿ ಕೂಡ ಇದೆ.
ಏನಂತ?
ಬೇಡರ ಇದನ್ನ ಆ, ಇದ್ರದ್ದು ಸಮಾವೇಶ ಸಮಾವೇಶ ಇದೆ, ಏನಿಲ್ಲ ಅಲ್ಲ, ಏನಿಲ್ಲ.
ಇಲ್ಲ ಇಲ್ಲ, ನಮ್ಮದು ನಮ್ಮದು ಕರ್ನಾಟಕ ರಾಜ್ಯ ಬೇಡ ಸಮಿತಿ ಮೇಡಮ್. ನಮ್ಮ ಜಾತಿಯ ಮಕ್ಕಳ ಕಾಲಮ್ ನಂಬರ್ ಸೆವೆನ್
ಬೇಡ ಬೇಡ, ಅವ್ರು ಬರೀ ಬೇಡ ಅಂತ ಇರುತ್ತೆ ಅಷ್ಟೇ.
ಇರಲಿ ಮೇಡಮ್, ಅದು ಏನಿರಲಿ. ಯಾಕಂದ್ರೆ ಈಗೆಲ್ಲ ಯಾರು ಬೇಡ ಅಂತ ಯಾರು ಬರ್ಸಲ್ಲ, ಎಲ್ಲರೂ ನಾಯಕ ಅಂತಾನೆ ಬರ್ಸೋದು.
ಹ್ಮ್
ಬಟ್ ಆದರೆ ನಾಯಕ ಅಂತ ಬಂದಮೇಲೆ ಅದೇ ಬರಬೇಕು.
ಹ್ಮ್
ಬಟ್ ನಿಮ್ಮ ಸ್ಯಾಟ್ಸಲ್ಲಿ ನೀವು ಮಾಡ್ಬೇಕಾದ್ರೆ, ಸ್ಯಾಟ್ಸ್ ತಯಾರಿ ಮಾಡ್ಬೇಕಾದ್ರೆ ಈಗ ಮೆನುವಲಲ್ಲಿ ಇರ್ತದೆ ಕರೆಕ್ಟಾಗಿ, ಬಟ್ ಸ್ಯಾಟ್ಸಲ್ಲಿ ಮಾಡ್ಬೇಕಾದ್ರೆ ನಿಮ್ಮ ಸೀರಿಯಲ್ ನಂಬರ್ ಅದು ಕಾಸ್ಟ್ ಅಂತ ಬರ್ತದೆ ಸಾವಿರದ ಎಂಬತ್ತೆಂಟು.
ಹ್ಞೂ ಹ್ಞೂ. ಹೌದೌದು.
ಅದು ಕ್ಲಿಕ್ ಮಾಡಿದ ತಕ್ಷಣ ನಾಯಕ ಅಂತ ಬಂದ್ಬಿಟ್ಟು ಬ್ರ್ಯಾಕೆಟಲ್ಲಿ ಇನ್ಕ್ಲೂಡಿಂಗ್ ತಳವಾರ ಪರಿವಾರ ಅಂತ ಬರುತ್ತೆ.
ಹಾಂ, ಬರುತ್ತೆ ಬರುತ್ತೆ.
ನೋ ಸರ್, ಅದು ನಮ್ದಲ್ಲ,
ಅದು ಬರಬಾರ್ದು ಸರ್.
ನಿಮ್ದಲ್ವಾ?
ನಮ್ಮದು ಒಂದು ಸಾವಿರದ ಒಂದೂರ ಮೂವತ್ತ್ಮೂರು
ಹಾಂ, ಒಂದು ಸಾವಿರದ ಒಂದುನೂರ.
ಸರ್. ಅದು ಕ್ಲಿಕ್ ಮಾಡ್ಬೇಕು ದಯವಿಟ್ಟು, ಅದೇ ಒಂದು ತಮಗೆ ಗಮನಕ್ಕೆ ಬಂದರೆ
ಅದು ನಾಯಕ ಅಂತ ಬರುತ್ತಾ?
ಅದು ನಾಯಕ ಅಂತ ಬರ್ತದೆ ಸರ್,
ನಾಯಕ ಏನು
ಮುಂದೆ ಬ್ರಾಕೆಟಲ್ಲಿ
ಏನು ಬರಲ್ಲ.
ಬರಲ್ಲ ಸರ್. ನೋಡಿ ಸರ್, ನೀವು ಒಂದು ಚೆಕ್ ಮಾಡಿ, ಒಂದು ಸಲ ಚೆಕ್ ಮಾಡಿ, ನಾಯಕ
ಬರೀ ನಾಯಕ ಅಂತ ಬರುತ್ತೆ.
ಬರೀ ನಾಯಕ.
ಬರುತ್ತೆ. ಅದೇ ಗೊತ್ತಿಲ್ಲದವರು ಅದೇ ಒಂದು ಬಂದ ತಕ್ಷಣ ಟಕ್ಕಂತ ಅದನ್ನೇ ಕ್ಲಿಕ್ ಮಾಡಿಬಿಡ್ತಾರೆ. ಕ್ಲಿಕ್ ಮಾಡಿದ ತಕ್ಷಣ ನಾಯಕ ಇನ್ಕ್ಲೂಡಿಂಗ್ ಪರಿವಾರ ತಳವಾರ ಬಂದ್ಬಿಡ್ತದೆ. ಯಾಕೆ ಮುಂದೆ, ಯಾಕಂದ್ರೆ ಈಗ ಕೂಡ ನಮ್ಮ ಸಹೋದರ ಪರಿಶಿಷ್ಟ ಜಾತಿಯವರು ತುಂಬ ತೊಂದರೆ ಆಗ್ತಾ ಇದೆ ಒಳ ಮೀಸಲಾತಿ ಒಳ ಮುಂದಿನ ಬರ್ತಕ್ಕಂಥ ದಿನಮಾನಗಳಲ್ಲಿ ನಾವು ತೊಂದರೆಗೆ ಆಗಬಾರ್ದ, ಅದಕ್ಕೆ ಅಡ್ವಾನ್ಸ್ ಆಗಿ
ಹೇಳಿ ಹೇಳಿ ತಮ್ಮ, ಹೇಳಿ. ಹೌದೌದು.
ಅಡ್ವಾನ್ಸ್ ಆಗಿ ಎಲ್ಲವನ್ನು ಕೂಡ ಇದು
ಅಡ್ವಾನ್ಸ್ ಆಗಿ.
ನಾವು ಪ್ರತಿಯೊಂದು ಜಿಲ್ಲೆ, ಪ್ರತಿಯೊಂದು ಊರಿಗೂ ನಾವು ವಿಸಿಟ್ ಕೊಡಕತ್ತೀವಿ ಮೇಡಮ್ ಸ್ಕೂಲಿಗೆ.
ಮಾಡ್ಕೊಳ್ತಾರೆ.
ಬಿಟ್ಟು ಎಚ್ ಎಮ್ ಅವ್ರ ಜೊತೆ ಮಾತಾಡಿ ಇದನ್ನು ಸರಿಪಡಿಸು ಅಂತೇಳಿ ನಮ್ಮ ಬೇಡರ ಸಮಿತಿ ವತಿಯಿಂದ ನಾವೆಲ್ಲ ವಿಸಿಟ್ ಕೊಡಕತ್ತೀವಿ.
ಬಂದು ನಿಂತ್ಕೋಬಾರ್ದು ಇಲ್ಲಿ ಆಫೀಸ್ ರೂಮ್ ಇದು.
ಅದು ನಿಮ್ಮದು ತಪ್ಪಲ್ಲ, ಯಾಕಂದರೆ ಅದು ಮಿಸ್ಯೂಸ್ ಆಗ್ಯದ ಸ್ವಲ್ಪ.
ಯಾವಲ್ಲ ಮೇಡಮ್, ಅದಕ್ಕೆ ಹಿಂಗೆ ಬಂದಿತ್ತು.
ಅದು ನಂಬರ್ ಹೇಳಿದ್ರಲ್ಲ, ಅದರಲ್ಲಿ ಸ್ವಲ್ಪ ಮಿಸ್ಯೂಸ್ ಆಗ್ಯದ.
ಹಿಂದೆಲ್ಲ ಬರ್ತಾರೆ ಒಳಗೆ.
ಹ್ಮ್.
ಅದರಲ್ಲಿ ಇನ್ನೊಂದು, ಆ, ಅದು ನಾಯಕ ಅಂತ ಬರೆದ್ರೆ ಲಂಬಾಣಿ ಬರ್ತದಲ್ಲ, N A Y A N A Y A K.
ನೋಡಿ ಸರ್, ಇನ್ನೊಂದು ಮೇಡಮ್, ಇನ್ನೊಂದು ಸರ್, ಇನ್ನು ನಮ್ಮ ನಮ್ಮ ಕಡೆ ಸ್ಕೂಲಲ್ಲಿ ಏನು ಮಾಡಿದೆ, ಎನ್ ಇ ಐ ಕೆ ಅದು ಕ್ಲಿಕ್ ಮಾಡಿದ
ಹ್ಞೂ
ನಾಯಕ್ ನಾಯಕ್
ತಕ್ಷಣ ನಾಯಕ್ ಅದು ಲಮಣಿ ಬರುತ್ತೆ,
ನಾಯಕ
ನಾಯಕ್ ಬೇರೆ ಆಗುತ್ತೆ.
ನಾಯಕ್ ಬೇರೆ.
ಲಮಣಿ ಮೇಡಮ್ ಅದು. ಆದರೂ ಕೂಡ ನಮ್ಮ ಶಾಲೆಗಳಲ್ಲಿ ಪರಿಶಿಷ್ಟ ಪಂಗಡ ಕೊಟ್ಟಿದ್ದಾರೆ.
ಅದು ಲಂಬಾಣಿಸ್ ಬರ್ತದೆ
ತಪ್ಪು ಈಗ ಯಾರ್ದು ಹೆಡ್ ಮಾಸ್ಟರ್ ತಪ್ಪಿರಲ್ಲ, ಯಾರೋ ಕಂಪ್ಯೂಟರ್ ಆಪರೇಟರ್ ಮಾಡ್ತಾರೆ, ನೀವು ಆನ್ಲೈನ್ ಯಾರು ಟಿ ಸಿ ತಯಾರು ಮಾಡ್ತಾರೆ ಅವ್ರದ್ದು ತಪ್ಪು.
ಮಾಡ್ತಾರೆ.
ಅದ್ರಲ್ಲಿ ಏನಾಗುತ್ತೆ, ಅವರು ಆನ್ಲೈನ್ ಮಾಡೋರು ಬರಲ್ಲ, ನಾವು ದೋಷ ಮಾಡೋದಾರು ಹೆಡ್ ಮಾಸ್ಟರ್. ಸರ್ ನಾನೇ ಒಂದೇ
ನಿಮ್ದು N A Y A K A ಬರ್ಬೇಕು
ಬೇರೆ
ಅಷ್ಟೇ ಮೇಡಮ್.
ನಾಯಕ.
ಅದೇ ಕರೆಕ್ಟ್ ನಾಯಕ.
ನಮ್ಮ ಇದ್ರಲ್ಲೆಲ್ಲ ನಾವು ಮಾಡೋದು ಅದೇ
ಹಾಂ,
ಅದು ಮೇಡಮ್ ಒಂದು
ಮಾಡೋದು.
ಅದೇ ಮಾಡ್ಬೇಕು.
ಸಾವಿರದ ಒಂದೂರ ಮೂವತ್ತ್ಮೂರು ಸೀರಿಯಲ್ ನಂಬರ್ ಅಷ್ಟೇ ಮೇಡಮ್ ನಾವು ಕೇಳ್ತಾ ಇರೋದು, ಮತ್ತೇನಿಲ್ಲ.
ಹ್ಮ್, ಒಂದು ಸಾವಿರದ.